ಬಸನಗೌಡ ಪಾಟೀಲ್ ಯತ್ನಾಳ್ ಬಿಜೆಪಿ ಪಕ್ಷದಿಂದ ಈಗಾಗಲೇ ಇವರನ್ನ ಉಚ್ಚಾಟನೆ ಮಾಡಲಾಗಿದೆ. ಮತ್ತೆ ಪಕ್ಷಕ್ಕೆ ಮರಳುತ್ತಾರ ಬಸನಗೌಡ ಪಾಟೀಲ್ ಯತ್ನಾಳ್ ಎನ್ನುವುದಾಗೂ ಕೂಡ ಒಂದಷ್ಟು ಪ್ರಶ್ನೆಗಳು ಉದ್ಭವಿಸಿದೆ. ಕೊನೆಗೂ ಕೇಂದ್ರಕ್ಕೆ ಪತ್ರ ಬರೆದಿದ್ದಾರೆ ಶಾಸಕ ಯತ್ನಾಳ್. ಸಂಗಡಿಗರ ಒತ್ತಾಯಕ್ಕೆ ಮಣಿದು ರೆಬಲ್ ನಾಯಕ ಈಗ ವಾಪಸ್ ಪಕ್ಷಕ್ಕೆ ಬರ್ತಾರ ಎನ್ನುವಂಥದ್ದು ಕೂಡ ಪ್ರಶ್ನೆ ಆಗಿರುವಂಥದ್ದು. ವಾಪಸ್ ಪಕ್ಷಕ್ಕೆ ಬರ್ತೇನೆ, ಮತ್ತೆ ಶಿಸ್ತು ಉಲ್ಲಂಘಿಸಲ್ಲ. ನಿನ್ನೆ ರಾತ್ರಿ ರೆಬಲ್ಸ್ ಟೀಮ್ ನಾಯಕರ ಸಮ್ಮುಖದಲ್ಲಿ ಪತ್ರವನ್ನು ಬರೆಯಲಾಗಿದೆ. ಶಿಸ್ತು ಉಲ್ಲಂಘನೆಗೆ ವಿಷಾದವನ್ನ ವ್ಯಕ್ತಪಡಿಸಿ ಯತ್ನಾಳ್ ಪತ್ರವನ್ನ ಬರೆದಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಉಚ್ಚಾಟನೆ ಆದರೂ ಕೂಡ ವಾಪಸ್ ಆಗೋಕೆ ಮನವಿಯನ್ನ ಮಾಡಿರಲಿಲ್ಲ. ಪತ್ರ ಬರೆಯಲ್ಲ, ಭಿಕ್ಷೆ ಬೇಡಲ್ಲ ಅಂತೇಳಿ ಪಟ್ಟು ಹಿಡಿದಿದ್ರು. ಇತ್ತ ಲಿಂಬಾವಳಿ, ರಮೇಶ್ ಜಾರಕಿಹೊಳಿ, ಪ್ರತಾಪ್ ಸಿಂಹ, ಸಿದ್ದೇಶ್ವರ್, ಕುಮಾರ್ ಬಂಗಾರಪ್ಪ ಮತ್ತಿತರರ ಮಾತಿಗೆ ಮಣಿದು ಯತ್ನಾಳ್ ಕೇಂದ್ರ ಶಿಸ್ತು ಸಮಿತಿಗೆ ಮನವಿಯನ್ನ ಮಾಡಿ ಪತ್ರವನ್ನ ಬರೆದಿದ್ದಾರೆ ಎನ್ನುವಂಥದ್ದು ಗೊತ್ತಾಗಿದೆ. ಈಗಾಗಲೇ ರೆಬಲ್ ನಾಯಕರು ಮೌಖಿಕವಾಗಿ ಕೇಂದ್ರಕ್ಕೆ ಮನವಿಯನ್ನ ಮಾಡಿದ್ದಾರೆ. ಯತ್ನಾಳ್ ಮನವಿಯನ್ನ ಪುರಸ್ಕರಿಸುತ್ತಾ ಹಾಗಾದ್ರೆ ಕೇಂದ್ರ ಬಿಜೆಪಿ ಎನ್ನುವಂಥದ್ದಾಗೂ ಕೂಡ ಒಂದಷ್ಟು ಪ್ರಶ್ನೆಗಳು ಎದ್ದಿರುವಂಥದ್ದು. ಕಾದ್ ನೋಡಬೇಕು ಯತ್ನಾಳ್ ಯಾವ ನಿರ್ಧಾರಕ್ಕೆ ಬರ್ತಾರೆ ಎನ್ನುವಂಥದ್ದಾಗಿ. ಈಗಾಗಲೇ ಪಕ್ಷದಿಂದ ಅವರನ್ನ ಉಚ್ಚಾಟನೆ ಮಾಡಲಾಗಿದೆ ಬಿಜೆಪಿಯಿಂದ. ಬಿಜೆಪಿಯಿಂದ ಉಚ್ಚಾಟನೆ ಮಾಡಿದ ಬಳಿಕ ಯತ್ನಾಳ್ ಅವರು ಒಂದಷ್ಟು ಹೇಳಿಕೆಗಳನ್ನು ಕೊಟ್ಟಿದ್ರು. ಯಾವುದೇ ಕಾರಣಕ್ಕೂ ಕೂಡ ನಾನು ಅಂಗಲಾಚೋದಿಲ್ಲ ಯಾರ ಬಳಿಯೂ ಅಂಥೇಳಿ. ಹೀಗಾಗಿ ಯತ್ನಾಳ್ ಅವರ ನಡೆ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಯತ್ನಾಳ್ ಅವರು ಈಗ ಕೇಂದ್ರಕ್ಕೆ ಪತ್ರವನ್ನು ಬರೆದಿದ್ದಾರೆ ಅಂತ ಹೇಳಿದ್ರೆ ಶಿಸ್ತು ಸಮಿತಿಗೆ ಪತ್ರವನ್ನು ಬರೆದಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಶಿಸ್ತು ಸಮಿತಿಯ ಮುಂದೆ ನಾನು ಪಕ್ಷಕ್ಕೆ ವಾಪಸ್ ಬರ್ತೇನೆ, ಈ ಹಿಂದೆ ಮಾಡಿದಂಥ ತಪ್ಪುಗಳನ್ನು ಮತ್ತೆ ಮಾಡೋದಿಲ್ಲ ಎನ್ನುವಂಥದ್ದಾಗಿ ಕೇಳ್ಕೊಂಡಿದ್ದಾರೆ ಎನ್ನುವಂಥ ಮಾಹಿತಿ ಕೂಡ ಇರುವಂಥದ್ದು. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್. ದೂರವ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಜನಾರ್ದನ್, ಯತ್ನಾಳ್ ಮತ್ತೆ ಬಿಜೆಪಿಗೆ ಬರುವಂತ ಮನಸ್ಸು ಮಾಡಿದ್ದಾರೆ ಹೇಗೆ? ಪತ್ರವನ್ನ ಬರೆದಿದ್ದಾರೆ ಏನೆಲ್ಲ ಆಗ್ತಾ ಇದೆ? ಈ ಪತ್ರದಲ್ಲಿ ಏನೆಲ್ಲ ವಿಷಯಗಳು ಇರಬಹುದು ಜನಾರ್ದನ್?
ಸಂಪತ್, ಯತ್ನಾಳ್ ಅವ್ರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಿದ ಬಳಿಕ ಮಾಧ್ಯಮದ ಜೊತೆ ಮಾತಾಡ್ತಾ ಹೇಳಿದ್ರು, ಯಾವುದೇ ಕಾರಣಕ್ಕೂ ನಾನು ಹೈಕಮಾಂಡ್ ಮುಂದೆ ಭಿಕ್ಷೆ ಬೇಡಲ್ಲ, ಪಕ್ಷಕ್ಕೆ ನಾನು ವಾಪಸ್ ಬರೋದಕ್ಕೆ ಅವರಿಗೆ ಮನವಿ ಮಾಡಲ್ಲ, ಪತ್ರನೂ ಬರೆಯಲ್ಲ ಅನ್ನೋಂಥ ಮಾತನ್ನ ಹೇಳಿದ್ರು. ಅವರ ಜೊತೆಗಿದ್ದವರೆಲ್ಲರೂ ಸಹಿತ ಪತ್ರ ಬರ್ಸೋದಕ್ಕೆ ಪ್ರಯತ್ನವನ್ನ ಮಾಡಿದ್ರು, ಆದ್ರೆ ಒಪ್ಪಿರ್ಲಿಲ್ಲ ಅವಾಗ. ಆದ್ರೆ ಆ ನಂತರದಲ್ಲಿ ರೆಬೆಲ್ ಟೀಮ್ನ ಎಲ್ಲಾ ಸದಸ್ಯರೆಲ್ಲರೂ ಕೂಡ ಮತ್ತೆ ಅವರಿಗೆ ಮನವಿ ಮಾಡಿದ್ದಾರೆ, ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ, ಪತ್ರ ಬರೀರಿ, ನಾವೆಲ್ಲ ಮೌಖಿಕವಾಗಿ ಮಾತಾಡಿದೀವಿ, ಅಲ್ಲಿ ಮಾತಾಡಿದ್ರೆ ನಿಮ್ ಕಡೆಯಿಂದ ಒಂದು ಪ್ರಪೋಸಲ್ ಹೋಗಿಲ್ಲ ಅಂತಂದ್ರೆ, ನಿಮ್ ಕಡೆಯಿಂದ ಒಂದು ರಿಕ್ವೆಸ್ಟ್ ಹೋಗಿಲ್ಲ ಅಂತಂದ್ರೆ ಅವರು ಅದನ್ನ ಪುರಸ್ಕರಿಸಲ್ಲ, ನೀವೇ ಆಸಕ್ತರಿಲ್ಲ ಅನ್ನೋಂಗಾಗತ್ತೆ, ನಾವು ಅನಾವಶ್ಯಕವಾಗಿ ಮಾತಾಡ್ದಾಗ ಆಗತ್ತೆ ಅನ್ನೋ ಕಾರಣಕ್ಕಾಗಿ ಅವರಿಗೆ ಒಂದು ಕನ್ವಿನ್ಸ್ ಅನ್ನು ಮಾಡುವಂತ ಪ್ರಯತ್ನವನ್ನು ಮಾಡಿದ್ದಾರೆ. ಹೀಗಾಗಿ ನಿನ್ನೆ ದಿನ ಜಾರಕಿಹೊಳಿ ಅವರ ಬರ್ತಡೇ, ರಮೇಶ್ ಜಾರಕಿಹೊಳಿ ಅವರ ಬರ್ತಡೇ ಇದೆ ಅನ್ನೋ ಕಾರಣಕ್ಕಾಗಿ ಎಲ್ಲ ಒಂದೆಡೆ ಸೇರಿದ್ರು, ಮೀಟಿಂಗ್ ಮಾಡಿದ್ರು, ಬೇರೆ ಬೇರೆ ವಿಚಾರಗಳನ್ನ ಚರ್ಚೆ ಮಾಡಿದ್ರು. ರಾತ್ರಿ ಎಲ್ಲರೂ ಕೂಡ ಸೇರಿದ್ದಾರೆ. ಮತ್ತೆ ಆ ಸೇರಿದಂತ ಸಂದರ್ಭದಲ್ಲಿ ಪತ್ರವನ್ನ ಬರ್ಸಿದ್ದಾರೆ. ಆ ಯತ್ನಾಳ್ ಅವ್ರ ಕಡೆಯಿಂದನೇ ಪತ್ರವನ್ನ ಬರ್ಸಿದ್ದಾರೆ. ಹೈಕಮಾಂಡ್ಗೆ ಪತ್ರ ಬರ್ಸಿ ಮನವಿ ಮಾಡಿಸಿ, ನಾನು ಹಿಂದೆ ಆಗಿರುವಂತ ಒಂದು ತಪ್ಪಿಗೆ ವಿಷಾದವನ್ನು ವ್ಯಕ್ತಪಡಿಸ್ತೀನಿ, ಮತ್ತೆ ವಾಪಸ್ ಪಕ್ಷಕ್ಕೆ ಬರೋದಕ್ಕೆ ಆಸಕ್ತನಾಗಿದ್ದೀನಿ, ಮತ್ತೆ ಪಕ್ಷದಲ್ಲಿ ಶಿಸ್ತು ಉಲ್ಲಂಘನೆ ಆಗದಿದ್ದ ಹಾಗೆ ನಾನು ನಡ್ಕೊಳ್ತೀನಿ ಅನ್ನುವಂತ ಅಂಶಗಳನ್ನ ಸೇರಿಸಿ ಪತ್ರವನ್ನ ಬರೆದಿದ್ದಾರೆ. ಹೈಕಮಾಂಡ್ಗೆ ಮನವಿಯನ್ನ ಮಾಡಿದ್ದಾರೆ. ಹಾಗಂತ ಪತ್ರ ಬರೆದ ತಕ್ಷಣನೇ ಯತ್ನಾಳ್ ವಾಪಸ್ ಪಕ್ಷಕ್ಕೆ ಬಂದ್ಬಿಡ್ತಾರೆ, ಸೇರ್ಸ್ಕೊಂಡ್ಬಿಡ್ತಾರೆ ಅಂತಲ್ಲ, ಅಲ್ಲಿ ಪ್ರೊಸೀಜರ್ ಇದ್ದೇ ಇರುತ್ತೆ. ರಾಜ್ಯ ಘಟಕದಿಂದಲೂ ಸಹಿತ ಅವರಿಗೆ ಪತ್ರ ಹೋಗ್ಬೇಕಾಗತ್ತೆ ಕೇಂದ್ರಕ್ಕೆ, ಇವರನ್ನ ಪಕ್ಷಕ್ಕೆ ಸೇರಿಸ್ಕೊಳ್ಳಿ, ಪಕ್ಷಕ್ಕೆ ಇವರು ಅಗತ್ಯ ಇದೆ, ಇವರು ಇವರಿಂದ ಎಷ್ಟು ಸಮುದಾಯ ಇದೆ, ಇವರು ಪಕ್ಷಕ್ಕೆ ಬಂದ್ರೆ ಏನೆಲ್ಲ ಅನುಕೂಲ ಆಗತ್ತೆ, ಇದೆಲ್ಲ ವಿಚಾರವನ್ನು ಕೂಡ ರಾಜ್ಯ ಘಟಕ ಬರಿಬೇಕಾಗತ್ತೆ. ಆದ್ರೆ ಒಂದ್ ಹಂತವಾಗಿ ಯತ್ನಾಳ್ ಕಡೆಯಿಂದ ಪತ್ರ ಬರೆಸುವಂತ ಕೆಲಸ ಆಗಿದೆ. ಆರಂಭಿಕವಾಗಿ ಮೊದಲು ವಿರೋಧ ವ್ಯಕ್ತಪಡಿಸಿದಂತ ಯತ್ನಾಳ್ ಖುದ್ದಾಗಿ ಈಗ ಪತ್ರವನ್ನ ಬರೆದಿದ್ದಾರೆ ಹೈಕಮಾಂಡ್ಗೆ. ಪತ್ರದಲ್ಲಿ ಎಲ್ಲಾ ಅಂಶಗಳನ್ನು ಸೇರಿಸಿದ್ದಾರೆ. ಏನೆಲ್ಲ ಕಾರಣಕ್ಕಾಗಿ ನಾನು ಮಾತಾಡಿದ್ದೆ ಮತ್ತೆ ಶಿಸ್ತನ್ನ ಉಲ್ಲಂಘನೆ ಮಾಡಿದ್ದಕ್ಕೆ ವಿಷಾದವನ್ನು ವ್ಯಕ್ತಪಡಿಸಿ ಇನ್ನು ಮುಂದೆ ಆ ರೀತಿ ಆಗದಿದ್ದಂಗೆ ನಡ್ಕೊಳ್ತೀನಿ ಅನ್ನೋ ವಿಚಾರವನ್ನ ಹೇಳಿ ಅತಿ ಶೀಘ್ರದಲ್ಲಿ ಪಕ್ಷಕ್ಕೆ ಸೇರಿಸ್ಕೊಳ್ಳಿ ಅಂತ ಹೇಳಿ ಮನವಿಯನ್ನ ಮಾಡಿದ್ದಾರೆ. ಇನ್ ನಂತರದಲ್ಲಿ ರೆಬೆಲ್ನ ಟೀಮ್ನ ನಾಯಕರೆಲ್ಲರೂ ಕೂಡ ಮತ್ತೊಮ್ಮೆ ಹೈಕಮಾಂಡ್ ಜೊತೆ ಮಾತಾಡ್ಲಿಕ್ಕಿದ್ದಾರೆ. ಮಾತಾಡಿದ ಭೇಟಿಯಾದ ಸಂದರ್ಭದಲ್ಲಿ ಅವರಿಗೆ ಮಾತಾಡಿ ಪಕ್ಷಕ್ಕೆ ಸೇರಿಸ್ಕೊಳ್ಳುವಂತ ಪ್ರೊಸೀಜರ್ಗೆ ಏನೆಲ್ಲ ಮಾಡ್ಬೇಕು ಅನ್ನೋದನ್ನು ಕುರಿತಾಗಿ ಚರ್ಚೆ ಮಾಡಿ ಯತ್ನಾಳ್ ಅವ್ರನ್ನ ವಾಪಸ್ ಸೇರಿಸ್ಕೊಳ್ಳುವಂತ ನಿಟ್ಟಿನಲ್ಲಿ ಒಂದು ಹೆಜ್ಜೆಯನ್ನ ಈಗ ರೆಬೆಲ್ ಟೀಮ್ ಇಟ್ಟಿದೆ. ಆದ್ರೆ ಕೇಂದ್ರ ನಾಯಕರು ಇದನ್ನ ಪುರಸ್ಕರಿಸ್ತಾರ? ಒಂದು ಸಾರಿ ಪಕ್ಷದಿಂದ ಉಚ್ಚಾಟನೆ ಮಾಡಿದ ಬಳಿಕ ಇದು ಮೊದಲನೇ ಬಾರಿ ಏನಲ್ಲ, ಹಿಂದೆನೂ ಕೂಡ ಪಕ್ಷದಿಂದ ಉಚ್ಚಾಟನೆ ಆಗಿ ನಂತರ ಮತ್ತೆ ಅದೇ ರೀತಿಯಲ್ಲಿ ನಡ್ಕೊಂಡು ಹೀಗೆಲ್ಲ ಆಗಿರೋ ಕಾರಣಕ್ಕಾಗಿ ಕೇಂದ್ರ ನಾಯಕರು ಇದನ್ನ ಸದ್ಯಕ್ಕೆ ಪೆಂಡಿಂಗ್ ಅಲ್ಲಿ ಇಟ್ಟು ಚುನಾವಣೆ ಸಮೀಪ ಬಂದಾಗ ನೋಡೋಣ ಅಂತ ಹೇಳಿ ಪೆಂಡಿಂಗ್ ಇಡ್ತಾರಾ ಅಥವಾ ಇದನ್ನ ಪುರಸ್ಕರಿಸ್ತಾರಾ ಅನ್ನೋದು ಈಗಿರುವಂತ ಕುತೂಹಲ. ಆದ್ರೆ ಒಂದ್ ಕಡೆಯಲ್ಲಿ ರೆಬೆಲ್ನ ಟೀಮ್ ನಾಯಕ ಯತ್ನಾಳ್ ಈಗ ಮಣದಂತೆ ಕಾಣಿಸ್ತಾ ಇದೆ. ಜೊತೆಗಾರರ ಮಾತಿಗೆ ಆ ಕಟ್ಟಿಬಿದ್ದು ಅನಿವಾರ್ಯವಾಗಿ ಪತ್ರವನ್ನ ಬರೆದು ತಮ್ಮ ಆಗಿರುವಂತಹ ತಪ್ಪಿಗೆ ವಿಷಾದವನ್ನು ಕೂಡ ವ್ಯಕ್ತಪಡಿಸಿ ಪಕ್ಷಕ್ಕೆ ಸೇರಿಸ್ಕೊಳ್ಳಿ ಅಂತೇಳಿ ಈಗ ಕೇಂದ್ರಕ್ಕೆ ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಹ್ಮ್ ಸದ್ಯಕ್ಕೆ ಕೇಂದ್ರಕ್ಕೆ ಪತ್ರ ತಲುಪಿದೆ. ಕೇಂದ್ರ ಸರ್ಕಾರ ಕೇಂದ್ರ ನಾಯಕರು ಏನ್ ಮಾಡ್ತಾರೆ ಅನ್ನೋದು ಈಗ ಇರುವಂತ ಕುತೂಹಲ. ಸಂಪತ್.
Thank you Janardhan Hebbar ತಮ್ಮೆಲ್ಲ ಡೀಟೇಲ್ಸ್ಗಾಗಿ.